Hi everyone, welcome to Manvitha vlogs. ಈಗ ತೊಗರಿಕಾಯಿ ಸೀಸನ್ನು. ಬರೀ ತೊಗರಿಕಾಯಲ್ಲಿ ಮಸಾಲೆ ಸಾಂಬಾರು ತಿಂದು ತಿಂದು ಬೇಜಾರಾಗಿದೆಯಾ? ಹಾಗಿದ್ರೆ ಈ ಥರ ತೊಗರಿಕಾಯಿ ಉಪ್ಸಾರನ್ನ ಒಂದ್ಸಲಿ ಟೇಸ್ಟ್ ಮಾಡಲೇಬೇಕು ನೀವು ಸೀಸನ್ ಮುಗಿಯೋಷ್ಟರಲ್ಲಿ. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾ ಇಲ್ಲಿ ಬಿಡಿಸಿರೋ ತೊಗರಿಕಾಯಿನ ಒಂದು ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಕೂಗಿಸ್ಕೋಬೇಕು. 3 ವಿಷಲ್ ಕೂಗಿಸ್ಕೋಬೇಕು. ಕಾಳು ಚಿಕ್ಕದಿದ್ದರೆ 2 ವಿಷಲೇ ಸಾಕು ಅನ್ಸುತ್ತೆ. ನಾವಿಲ್ಲಿ 3 ವಿಷಲ್ ಕೂಗಿಸ್ಕೋತಾ ಇದ್ದೀವಿ. ಬರೀ ಉಪ್ಸಾರು ಅಂದರೆ ಕಾಳಿಗೆ ನೀರು ಹಾಕಿ ಉಪ್ಪು ಹಾಕ್ಬಿಟ್ರೆ ಉಪ್ಸಾರು ಆಗಲ್ಲ. ಇಲ್ಲಿ ಇದನ್ನು ಹೇಗೆ ಮಾಡಬೇಕು ಅಂತ ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ. ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಂಗೆ ನೋಡಿ. ಈಗ ನಾವು ಉಪ್ಸಾರು ಖಾರ ಮಾಡೋದು ಹೇಗೆ ಅಂತಲೂ ನೋಡೋಣ ಬನ್ನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, 2 ಟೊಮೊಟೊ, ಅರ್ಧ ಸ್ಪೂನಷ್ಟು ಮೆಣಸು, ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಕಲ್ಲುಪ್ಪು ಮತ್ತು ಒಂಚೂರು ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕೀಗ ಉಪ್ಸಾರು ಖಾರ ಮಾಡೋದಕ್ಕೆ. ಕೆಲವ್ರ ಮನೇಲಿ ಟೊಮೊಟೊ ಹಾಕಲ್ಲ, ಆದರೆ ನಾವಿಲ್ಲಿ ನಮ್ಮ ಮನೇಲಿ ಟೊಮೊಟೊ ಹಾಕ್ತೀವಿ. ನಮ್ಮಮ್ಮ ಮಾಡೋದಿದು. ಟೊಮೊಟೊ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ಥರನೂ ಟ್ರೈ ಮಾಡಿ, ಒಂದೇ ಥರ ತಿಂದು ತಿಂದು ಬೇಜಾರಾಗಿರುತ್ತೆ ಅಲ್ವಾ. ಮೊದಲನೇದಾಗಿ ಈಗ ನಾವು ಮೆಣಸಿನ್ಕಾಯಿ ಮತ್ತು ಟೊಮೊಟೊನ ಒಂದು ಪಾತ್ರೆಗೆ ಹಾಕಿ ಬೇಯಿಸ್ಕೋಬೇಕು. ಸ್ವಲ್ಪ ಹೊತ್ತು ಅದು ಚೆನ್ನಾಗಿ ಬೇಯಬೇಕು, ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಅಷ್ಟೊತ್ತವರೆಗೂ ಬೇಯಿಸ್ಕೊಳ್ಳಿ. ನಂತರ ಈಗ ಮಿಕ್ಸಿ ಜಾರ್ಗೆ ಮೆಣಸು, ಜೀರಿಗೆ, ನಾವೇನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀವಿ ಅದನ್ನೆಲ್ಲ ಹಾಕಿ ರುಬ್ಕೋಬೇಕು. ಇದು ರುಬ್ಕೊಳ್ಳುವಾಗ ನೋಡ್ಕೊಳ್ಳಿ ಟೆಕ್ಸ್ಚರು. ಕೆಲವ್ರ ಮನೇಲಿ ತರ್ತರಿಯಾಗಿರುತ್ತೆ ಉಪ್ಸಾರು ಖಾರ, ನಮ್ಮ ಮನೇಲಿ ನಾವು ತುಂಬ ನೈಸಾಗಿ ರುಬ್ಕೊಳ್ಳೋದು, ನಮ್ಗೆ ಹಂಗಿದ್ರೇ ಇಷ್ಟ ಅಂತೇಳಿ. ಸೊ ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ನಾವಾಗಲೇ ಏನು ಬೇಯಿಸ್ಕೊಂಡಿದ್ದೀವಿ ಅದರಲ್ಲಿ ಮೆಣಸಿನ್ಕಾಯಿ ಮತ್ತು ಒಂದು ಟೊಮೊಟೊ ಮಾತ್ರ ಹಾಕಬೇಕು. ಇವಾಗ ಕೆಲವರು ಹುಣ್ಸೆಹಣ್ಣನ್ನ ರಸ ತಗೊಂಡು ಹಾಕ್ತಾರೆ, ಹಂಗೆ ಬೇಕಾದರೂ ಹಾಕ್ಬೋದು. ನಾವಿಲ್ಲಿ ಡೈರೆಕ್ಟ್ ಹುಣ್ಸೆಹಣ್ಣನ್ನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀವಿ. ನಿಮ್ಮ ಮನೇಲಿ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನಾವು ನೈಸಾಗಿ ರುಬ್ಕೊಂಡಿದ್ದೀವಿ, ಉಪ್ಸಾರು ಖಾರ ರೆಡಿ ಆಯಿತು. ಇವಾಗ ಇದನ್ನೆಲ್ಲ ನಾವು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಇದನ್ನು ನಾವು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ 1-1.5 ತಿಂಗಳವರೆಗೂ ಫ್ರಿಜ್ಜಲ್ಲಿ ಇಟ್ಕೋಬೋದು, ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಇದು. ಈಗ ನಾವು ಇದೇ ಮಿಕ್ಸರ್ ಜಾರ್ಗೆ ಆಗಲೇ ಇನ್ನೊಂದು ಟೊಮೊಟೊ ಇತ್ತಲ್ವ, ಆ ಟೊಮೊಟೊನ ಹಾಕಿ ಚೆನ್ನಾಗಿ ರುಬ್ಕೋಬೇಕು ಇದನ್ನು. ಈಗ ನಾವು ಕುಕ್ಕರಲ್ಲಿ ಕಾಳು ಬೇಯಿಸ್ಕೊಂಡಿದ್ದೀವಿ ಅಲ್ವಾ, ಅದಕ್ಕೆ ಇವಾಗ ನಾವು ಏನು ಮಿಕ್ಸರ್ ಜಾರಲ್ಲಿ ರುಬ್ಕೊಂಡಿದ್ದೀವಿ ಅದನ್ನು ಇವಾಗ ಆ ಸಾಂಬಾರ್ಗೆ ಹಾಕಬೇಕು, ಸಾರಿಗೆ ಉಪ್ಸಾರಿಗೆ. ಇದು ಬರೀ ಕಾಳು ಹಾಕಿ ನೀರು ಹಾಕಿದ್ರೆ ಬರೀ ನೀರು ನೀರು ಥರ ಆಗುತ್ತೆ. ಸೊ ನೀವು ಈ ಥರ ರುಬ್ಕೊಂಡಿರೋದನ್ನ ಹಾಕಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ನೋಡಿ ಈಗ ಉಪ್ಸಾರು ರೆಡಿ ಆಯಿತು. ಇದಕ್ಕೆ ಕೊನೆಯದಾಗಿ ನಾವಿವಾಗ ಸ್ಟವ್ ಎಲ್ಲ ಆಫ್ ಮಾಡಿದ ಮೇಲೆ ಲಾಸ್ಟಲ್ಲಿ ಇದಕ್ಕೆ ಇವಾಗ ಹಾಲು ಹಾಕಬೇಕು. ನೀವು ಹಾಲು ಹಾಕುವಾಗ ಒಲೆ ಆರಿಸಿರ್ಬೇಕು, ಇಲ್ಲ ಅಂದರೆ ಹಾಲು ಒಡ್ಕೊಬಿಡುತ್ತೆ, ಚೆನ್ನಾಗಿರಲ್ಲ ಆವಾಗ. ಹಾಲು ನೀವು ಒಂದು ಸ್ವಲ್ಪ ಹಾಕಿದ್ರೇ ಸಾಕು, ಜಾಸ್ತಿ ಏನು ಹಾಕೋದು ಬೇಡ. ನೋಡಿ ರೆಡಿ ಆಯಿತು ತೊಗರಿಕಾಯಿ ಉಪ್ಸಾರು. ಸೀಸನ್ ಮುಗಿಯೋಷ್ಟರಲ್ಲಿ ನೀವು ಕೂಡ ನಿಮ್ಮ ಮನೇಲಿ ತೊಗರಿಕಾಯಿ ಉಪ್ಸಾರನ್ನ ಮಾಡ್ತೀರಾ ಅಲ್ವಾ? ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ತೊಗರಿಕಾಯಿ ಉಪ್ಸಾರಿಗೆ ಉಪ್ಸಾರು ಖಾರ ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ತಿಂತಾಯಿದ್ರೆ ಮುದ್ದೆ ಜೊತೆ ಇನ್ನೊಂದು ಮುದ್ದೆ ಬೇಕು ಅನ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ Manvitha vlogsನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.